ಅಂತ ಗೊತ್ತಾಯ್ತು ಪೆಪ್ಪೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ನಿತ್ಕೋತೀರಾ ಎಷ್ಟೇ ಬಿಸಿ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲೇ ನೀವು ಸಿಗೋದು ಅವರುಂಟು ನೀವು ಉಂಟು ಬಿಟ್ಟು ಬಿಡ್ತೀನಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಸೇರಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾರೆ ಒಂದು ಆಲದ ಮರ ಇದೆಯಲ್ಲ ಆಲದ ಮರ ಬೆಳಿಬೇಕಾದ್ರೆ ಯಾವ ಸೈಜ್ ಇರುತ್ತೆ ಫಸ್ಟಿಗೆ ಯಾವ ಸೈಜ್ ಇರುತ್ತೆ ಒಂದು ಸಣ್ಣ ಇಷ್ಟು ಸಸಿ ಹೌದು ಕರೆಕ್ಟ್ ಅದಾದ್ಮೇಲೆ ದೊಡ್ಡದಾಗತ್ತಮ್ಮ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟು ದೊಡ್ಡದಾಗ್ಬೋದು ಆಲದ ಮರ ಎಷ್ಟೋ ಜನರಿಗೆ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೆರಳಾಗೋ ಅಲ್ಲ ಫಿಲಾಸಫಿ ಬೇಡ ಎಷ್ಟು ದೊಡ್ಡದಾಗುತ್ತೆ

ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳ ಹಿಂದೆ ಆಲದ ಮರ ಬೆಳೆದ ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತು ಹೋಯ್ತು ಗೆಲ್ಲಿಸಿ ಮತ್ತೆ ಗಾಳಿ ಬಂದಿದೆ ಸಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫಿಗೂ ಡಿಫ್ರೆಂಟ್ ಅಲ್ಲಮ್ಮ ನಿಮಗೂ ಹೇಳ್ತಾ ಇದ್ದೀನಿ ನಮ್ಮ ಸ್ನೇಹಿತರೆ ಅರ್ಜುನ್ ಸೋಲದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋತಿಲ್ಲ ಓಕೆ ಬಿಗಿನಿಂಗ್ ಇಂದ ಹಿಡಿದು ಇಲ್ಲಿವರೆಗೆ ಎಪ್ಪತ್ತು ವರ್ಷ ಚಿಲ್ಲರ ಆಗಿದೆಯಾ ಎಷ್ಟು ಸಿನ್ಮಾ ಸೋತಿದೆ ಸಾಕಷ್ಟು ಸೋತಿದೆ ಗೆಲುವುಗಿಂತ ಜಾಸ್ತಿ ಕರೆಕ್ಟ್ ಎಷ್ಟು ಸಿನ್ಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲನೇ ತಪ್ಪು ನೀವು ನಿಮ್ಮ ಹೋಮಲ್ಲಿ ನೀವು ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡಕ್ ಆಗದೆ ಇರೋ ನೋಡೋದ್ ಬೇಡ ನೋಡೋರಿಗೋಸ್ಕರ ಮಾಡಿ ಮನೆಯಲ್ಲಿ ಚೆನ್ನಾಗಿ ಅಡಿಗೆ ಮಾಡಲ್ವಾ ಮನೆ ಚೆನ್ನಾಗಿ ಅಡಿಗೆ ಮಾಡಲ್ವಾ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿಲ್ವಾ ನೀವು ಹೋಟ್ಲಗ್ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಬರ್ಲಿಲ್ವಾ ನಡೆಯುತ್ತೆ ಅವೆಲ್ಲ ಇರ್ತವೆ ಗಾಳಿ ಅಂತ ಒಂದು ಬರುತ್ತೆ ಇವತ್ತಿಗೆ ಸಿನಿಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಿರಲ್ಲ ಅದು ಒಂದೇ ಅಲ್ಲಿ ಆಗಿರ್ತವೆ ಒಂದು ಗಾಳಿ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಗೊತ್ತಾಗತ್ತೋ ಈ ಗಾಳಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತ ಕರೆಕ್ಟ್ ಈಗ ಈ ಟ್ರೈಲರ್ ನೋಡ್ತೀರಾ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ ರಾಘಣ್ಣ ನಮ್ಮವರು ಅದೆಲ್ಲ ಸೈಡ್ ನೋಡಿದ ತಕ್ಷಣ ನಮಗೆ ಕುತ್ಕೊಂಡಲ್ಲಿ ನಮಗೆ ಒಂದು ಫೀಲ್ ಆಗಿಲ್ವಾ ಈಗ ಪಾ ಎಂತ ಟ್ರೈಲರ್ ಅಂತ ಅನ್ಸುತ್ತ ಅನ್ಸಲ್ವಾ ಆವಾಗ ಗೆಲುವಿನ ಲಕ್ಷಣ ಅದನ್ನ ನೋಡಿದ್ಮೇಲೆ ನಾವು ಇಷ್ಟೇ ಅನ್ಬೇಕಾಗಿರೋದಿಷ್ಟೇ ನಾವು ಕೆಲಸಗಳು ನಮ್ಮಿಂದನೂ ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದೀರ ಸುದೀಪ್ ಸರ್ ಬಂದಿದ್ದಾರೆ ಪ್ರೋತ್ಸಾಹ ನಾನು ಎಷ್ಟು ಫೇಲಿಯರ್ಸ್ ನಾನು ಕೊಟ್ಟಿಲ್ಲ ಲೈಫಲ್ಲಿ ನಮ್ಮೂರು ನಮ್ಮೂರ ಮಧ್ಯದಲ್ಲಿ ನಿತ್ಕೊಂಡ್ಬಿಟ್ಟು ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ ಅರ್ಥ ಇದೆ ಕನ್ನಡ ಇದೆ ನೀವೆಲ್ಲ ಕನ್ನಡ ಮಾತಾಡೋ ತನಕ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನಂದು ಆ ಭಾಷಣ ಮುಗಿತು ಪಿಕ್ಚರ್ ಬರ್ತೀನಿ ನನಗೆ ನೆನ್ನೆ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತು ಗೊತ್ತಿದ್ದಾನೆ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿತ್ಕೊಂಡ್ಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಳೆ ತಟ್ಟಿದ್ದೀನಿ ಟ್ರೈಲರಿಗೆ ನಾನು ಸುಮ್ಮನೆ ಎಷ್ಟೋ ಸತಿ ನಾವು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದೀವಿ ಎಲ್ಲ ಮಾಡಿ ಬಟ್ ಡೋಂಟ್ ಫರ್ಗೆಟ್ ನಾವು ಟ್ರೇಲರ್ ಲಾಂಚ್ ಮಾಡಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೇಲರ್ ನನಗಿಷ್ಟ ಆಗ್ಬಿಡ್ತು ಅಂದರೆ ಅದಕ್ಕಿಂತ ಖುಷಿ ಬೇರೆ ಯಾವುದೂ ಸಾಧ್ಯನೇ ಇಲ್ಲ ಸಿ ನಾನು ಒಬ್ಬ ಆಡಿಯನ್ಸ್ ಅಲ್ವಾ ನನಗೂ ಒಂದು ಸಿನಿಮಾ ನೋಡಬೇಕು ಅಂತ ಆಸೆ ಇರುತ್ತೆ ನನಗೂ ಒಳ್ಳೆ ಸಿನಿಮಾ ನೋಡಬೇಕು ಯಾಕಂದ್ರೆ ನಾವು ಮಾಡಿರೋ ಸಿನಿಮಾಗಳನ್ನ ಎಂಜಾಯ್ ಮಾಡೋಕ್ಕಾಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ವಿನಯ್ ಅವರಿಗೆ ನೆನ್ನೆ ಒಂದು ಮಾತು ಹೇಳಿದೆ ಫೈನಲ್ ಆಗಿ ಯು ಹ್ಯಾವ್ ಬಿಕಮ್ ಅ ಮ್ಯಾನ್ ಅಂತ ಒಬ್ಬ ಚಾಕ್ಲೇಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಗಂಡ್ಸ್ ಆಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾನೋ ಅಲ್ಲಿಗೆ ಅವನ ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ ಆ ಜರ್ನಿ ಈ ಸಿನಿಮಾದಿಂದ ವಿನಯ್ ಅವ್ರಿಗೆ ಆಗುತ್ತಾನೆ ಖಂಡಿತವಾಗಿ ನಂಬಿಕೆ ಇದೆ ನನಗೆ ಅದ್ಭುತವಾದಂಥ ಟ್ರೈಲರ್ ಅದ್ಭುತವಾದಂಥ ಮ್ಯೂಸಿಕ್ ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೇ ಇರೋದು ಅದೇ ಬೆಸ್ಟ್ ಬಹಳ ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅವರು ಅವರೇನೋ ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯ್ತು ಒಬ್ಬ ನಿರ್ದೇಶಕರು ಎ ಪಿ ಆರ್ ಸಿಂತ ಬಂದ್ಬಿಟ್ಟು ತುಂಬಾ ತೊಗೊಂಡ್ಬಿಟ್ರಲ್ಲ ಅದಕ್ಕೆ ಅವ್ರಿಗೆ ಭಯ ಆಗೋಯ್ತು ಮಾತಾಡೋದಕ್ಕೆ ನಮ್ಮ ಗೆಳೆಯ ಬಟ್ ವಿನಯ್ ಎರಡನೇ ಗ್ರೇಟ್ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮೂಡ್ಬರಕ್ಕೆ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದಾರಂತೆ ಹೇಳ್ತಾ ಹೇಳ್ತಾರೆ ಆ ನಿರ್ದೇಶಕರ ನನಗೆ ನಿಜವಾಗ್ಲೂ ಇಷ್ಟ ಆಯ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ನೋಡಕ್ ಒಳ್ಳೆ ಆಕ್ಚುಲಿ ಇವ್ರು ನೀವು ನೋಡಿ ಪ್ರಶಾಂತ್ ನಿಲ್ತಾರೆ ಅದ್ರು ನೋಡಕ್ ಇವರು ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಸಿ ಒಂದು ಟ್ರೈಲರ್ ಅಲ್ಲಿ ನೀವು ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಏನೇ ಕೈಯಲ್ಲಿ ಕತ್ತಿ ಒಂದಿಷ್ಟು ಹೇಳ್ಬಿಟ್ಟು ವಾಪಸ್ಸು ಪೆಪೆ ಅಂತ ಹೇಳ್ತಾರೆ ಪೆಪೆ ಅಂತ ಹೇಳಿದ ತಕ್ಷಣ ವೆನ್ ಥ್ರೂ ದ ದ ದ ಬ್ಲಡ್ ಆ್ಯಂಡ್ ಮ್ಯೂಸಿಕ್ ಲೆವೆಲ್ ಗಿವಿನ್ ಈಸ್ ಇಂಟ್ರೊಡಕ್ಷನ್ ಆಫ್ ಅ ಪ್ರಾಪರ್ ಪ್ರಾಪರ್ ಹೀರೋ ಅದು ಅದೇ ಫೀಲ್ ಇಂಥ ನಿರ್ಮಾ ನಿರ್ಮಾಣ ಮಾಡಿದಂತ ನನ್ನ ಸ್ನೇಹಿತರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ದೆಗೆ ನಿಜವಾಗ್ಲು ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂಥ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ನಂಬಿಕೆ ಇದೆ ಓಕೆ ಬಿಕಾಸ್ ನಾನು ಹೇಳಿದಾಗೆ ಗೆಳೆಯರು ಅನ್ನೋದು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯಿತು ಸಿನಿಮಾ ನಾನು ಅವ್ರಿಗೆ ಫಸ್ಟ್ ಕೇಳಿದ್ದು ನನಗೆ ಯಾವ್ದು ತೋರಿಸ್ತಾ ಇದ್ದೀರ ಅಂತ ಐ ವುಡ್ ಲವ್ ಟು ಸೀ ದಿಸ್ ಫಿಲ್ಮ್ ವಿನಾಯ್ ಆಸ್ ಸೂನ್ ಇಸ್ ಪಾಸಿಬಲ್ ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ನಿಮ್ಮೆಲ್ಲರಿಗೂ ಬಂದಿರೋ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಥ್ಯಾಂಕ್ ಯು ಅಂತ ಹೇಳ್ತಾ ರಾಘಣ್ಣ ಪ್ಲೀಸ್ ಪ್ಲೀಸ್ ಇದಾವ್ ಪ್ಲೀಸ್ ಇದಾವೆ ಪ್ಲೀಸ್ ಇದಾವೆ ರಾಘಣ್ಣ ಅವರು ನಮ್ಮ ಸರವಲ್ ಹೋಟ್ಲಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಬಂದು ಅವಾಗ ನಾವೆಲ್ಲ ತುಂಬ ಚಿಕ್ಕ ಹುಡುಗರು ಅವತ್ತಿಗೆ ಅವರು ಏನೇನು ಕನ್ಸ್ಕೊಂಡಿದ್ರು ಒಬ್ಬ ನಟನಾಗಿ ಏನೇನು ಮಾಡಬೇಕು ಅಂತ ಇದ್ರು